Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನನ್ನ ಹೆಸರು ಚುಕ್ಕಿ ಕೆ ಸಿ ಅಂತ. ನಾನು D V S independent P U ಕಾಲೇಜಲ್ಲಿ ಆರ್ಟ್ಸ್ ಸ್ಟ್ರೀಮ್ ಓದ್ತಾ ಇದ್ದಿದ್ದು. ನನಗೆ ಫೋರ್ ಸ್ಟೇಟ್ ರ್ಯಾಂಕ್ ಬಂದಿದೆ. ಸಿಕ್ಸ್ ಹಂಡ್ರೆಡ್ಗೆ ಫೈವ್ ನೈಂಟಿ ತ್ರೀ ತೆಗೆದಿದ್ದೀನಿ. ನಾನು ಇಷ್ಟು ಎಕ್ಸ್ಪೆಕ್ಟ್ ಮಾಡಿದ್ದೆ ಫೈವ್ ನೈಂಟಿ ಹಂಗೇನಾದರೂ ಬರುತ್ತೆ, five ninety one five ninety two ಅಂತ. ಆದರೆ ಫೋರ್ತ್ ರ್ಯಾಂಕ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾ ಇದಕ್ಕೆ ಕಾಲೇಜಿಗೆ ಮತ್ತು ಪೇರೆಂಟ್ಸ್ಗೆ ಎಲ್ಲರಿಗೂ thank you ಹೇಳ್ತೀನಿ. ಕಾಲೇಜವರು ನನಗೆ ಗೈಡೆನ್ಸ್ ಕೊಟ್ಟಿದ್ದು, ಅವರು ಮೂರು ಮೂರು ಪ್ರಿಪ್ರೇಟ್ರಿ ಮಾಡಿ ಇಲ್ಲ ನೀವು ಬರೀಲೇಬೇಕು ಅಂತ ಕಂಡೀಷನ್ ಹಾಕಿದ್ದಕ್ಕೂ ಇವಾಗ ಸಾರ್ಥಕ ಮಾ ಆಗಿದೆ. ಖುಷಿ ಪಡ್ತಾ ಇದ್ದೀನಿ ಅದಕ್ಕೋಸ್ಕರ. ನನ್ನ ಅಪ್ಪನ ಹೆಸರು ಹೊನ್ನಾಳಿ ಚಂದ್ರಶೇಖರ್, ನನ್ನ ಅಮ್ಮನ ಹೆಸರು H M Purnima.
Uh, good afternoon. Myself Samia Kulsum. I'm from D V S Independent College. I'm studying in second P U C and I had completed my second P U C and I had secured five eighty-nine out of six hundred. Sir, inspiration is nothing, but I want to secure state rank because I belong to a middle class family where my father is a labor and mother is a homemaker. So I want to make them proud by myself. So that's why.
How much help you got from your family and college?
Sir, uh, it is a teamwork, so success is the main point. So from my family, it's a hundred percent, and the faculty, our team staff, they also encourage me that I can state rank. So that is.
ನನ್ನ ಹೆಸರು ರಿಯಾ ಪಿರೇರಾ. ನಾನು D V S independent P U ಕಾಲೇಜಲ್ಲಿ ವಾಣಿಜ್ಯ ಆ, ವಿಭಾಗದಲ್ಲಿ ಓದ್ತಿದ್ದೆ. ಆ, ಪ್ರಸ್ತುತ ರಾಜ್ಯದಲ್ಲಿ ಎಂಟನೇ ಸ್ಥಾನ ಪಡೆದಿದ್ದೀನಿ. ಕಾಲೇಜಿಂದನೂ ಕಾಲೇಜಿಂದ ಎಲ್ಲ ಲೆಕ್ಚರರ್ಸು ಸಹ ಚೆನ್ನಾಗಿ ಪ್ರೋತ್ಸಾಹ ಮಾಡಿದ್ದಾರೆ. ಹಾಗೆ ತಂದೆ ತಾಯಿಗಳಿಂದನೂ ಅಷ್ಟೇ ರೀತಿಯ ಪ್ರೋತ್ಸಾಹ ನನಗೆ ಸಿಕ್ಕಿದೆ. ಹಾಗಂತ ಓದೋದ್ರಲ್ಲಿ ಏನೂ ಒತ್ತಡ ನನಗೆ ಮಾಡಿಲ್ಲ. ಎಲ್ಲದನ್ನೂ ಚೆನ್ನಾಗಿ ಖುಷಿ ಖುಷಿಯಾಗಿ ಓದಿ ಈ ಅಂಕ ಪಡೆದಿರೋದು ನಂಗೆ ತುಂಬ ಖುಷಿಯಾಗಿದೆ. ಹಾಗೆ ಅಕ್ಕನ ಪ್ರೋತ್ಸಾಹ ಪ್ರೋತ್ಸಾಹ ಮಾತುಗಳಿಂದನೂ ನನಗೆ ಈ ಆ, ಅಂಕ ಬರೋದ್ರಲ್ಲಿ ತುಂಬ ಸಹಾಯ ಆಗಿದೆ. ಅದೇ ಮತ್ತು ರಾಜ್ಯದಲ್ಲಿ ಇಂಗ್ಲೀಷ್ ಇಂಗ್ಲೀಷ್ ಬ ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ಬರೀ ಐದು ಜನ ಔಟ್ ಆಫ್ ಔಟ್ ತೆಗೆದಿದ್ದಾರೆ. ಅದರಲ್ಲೂ ನಾನು ಒಬ್ಬಳು ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಆಗ್ತಿದೆ. ನನ್ನ ಎಲ್ಲ ಟೀಚರ್ಸ್ಗಳಿಗೂ, ಅಪ್ಪ ಅಪ್ಪ ಅಮ್ಮ, ಅಕ್ಕನಿಗೆ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ.